ಸರು ಅಕ್ಕ, ಸರು ಅಕ್ಕ, ಏನು ಮಾಡತ್ತಿ?
ಏನಿಲ್ಲ ಸುಧಾ, ಇವ್ರು ಬಂದಾರಲ್ಲ, ಲಲಿತಕ್ಕ ಮತ್ತು ರಾಜಕ್ಕ ಬಂದಾರ, ಅದಕ್ಕೆ ಒಂದಿಟ್ಟು ಚಾರ ಮಾಡ್ಕೊಂಡು ಹೋದ್ರೆ ಬಂದೆ. ನಿನ್ಗೆ ಕೇಳತ್ತಿದ್ರು ನೋಡು, ಎಲ್ಲಿ ಹೋಗಿ ಇಲ್ಲಿ ಮಟ ನೀ ಕಾಣಿಸ್ಲಿಲ್ಲ ಹೊರಗ, ನಿನ್ಗೆ ಕೇಳತ್ತಿದ್ರು ಅವರು.
ಅಯ್ಯ ಹೌದಾ? ರಾಜವಕ್ಕ ಬಂದಾಳ? ಬಕ್ಕಳ ದಿನ ಆಗಿತ್ತವ ನೋಡಿದ್ದಿಲ್ಲ ಆಕಿಗೆ. ಎಲ್ಲಾರ ಆಯಿಗೆ ಮಾತಾಡ್ಸಕ್ ಬಂದಾರೇನು?
ಹ್ಞೂ ಹೌದು ನೋಡು, ಅಜ್ಜಿಗೆ ಮಾತಾಡ್ಸಕ್ ಬಂದಾರ, ಕಣ್ಣ ಆಪರೇಷನ್ ಆಗ್ಯದಲ್ಲ, ಅದಕ್ಕೆ ಚಾರ ಮಾಡಿದ್ರೆ ಆಯ್ತು ಹೇಳಿ ಬಂದೆ. ಹೋಗ್ನಿ ಜರ ಮಾತಾಡ್ಸ್ಬಾ, ನಾ ಚಾ ಮಾಡ್ತೀನಂತ. ಹಾಂ.
ಅಯ್ಯ ಆಯಿತು, ಮಾತಾಡ್ಸ್ಬರ್ತೀನಿ ಒಂದು ಜರ ಹೋಗಿ. ಮತ್ತು ಮಾತಾಡ್ಸಿಲ್ಲ ಅಂತ ಹೇಳಿ ಅನ್ಕೋತಾರ, ಮಾತಾಡ್ಸ್ಬರ್ತೀನಿ.
ಹಾಂ, ಎಲ್ಲಿಗೆ ಹೊಂಟಿಯಲ್ಲವ ಸುಬ್ಬಿ?
ಎಲ್ಲಿಗಿಲ್ರಿ ಅತ್ತಿಯಾರ, ಇವರು ರಾಜವಕ್ಕ ಲಲಿತಕ್ಕ ಬಂದಾರತ್ತಲ್ರಿ, ಅದಕ್ಕೆ ಮಾತಾಡ್ಸ್ಲಕ್ಕ ಹೊಂಟೇನ್ರಿ.
ಹ್ಞೂ, ಮಾತಾಡ್ಸಕತ್ತೇವ, ನಿನಗೆ ಕೇಳತ್ತಿದ್ರು ಅವರು. ಮತ್ತು ನೀವು ಮೇಡಮ್ ಅವರು ಭಾಳ ಬ್ಯುಸಿ ಇರ್ತೀರಿ, ಯಾರನ್ನ ಮನೆಗೆ ಬಂದ್ರೆ ಪಟ್ನೆ ಕಣ್ಣಿಗೆ ಕಾಣಲ್ಲ, ಮತ್ತು ಅವ್ರು ಕೇಳ್ಬೇಕಲ್ಲ ನಿಮಗ, ಎಲ್ಲಿ ಹೋಗ ಸುಧಾ, ಎಲ್ಲಿ ಹೋಗ ಸುಧಾ ಅಂತ ಹೇಳಿ. ಪಾಪ ಭಾಳ ಕೆಲಸ ಇರ್ತದ ಸುಧಾಗ, ಅತ್ತಿ ಭಾಳ ಕೆಲಸ ಕೊಟ್ಟಿರ್ತಾರೆ ಅನ್ಕೋಬೇಕಲ್ಲ. ಮತ್ತೆ ಬಂದವರು ಹೋದವರು ಎಲ್ಲರ ಹೋಗಿ ಕೂತು ಬಿಡು, ಏನು ಮಾತು ಕಟ್ಕೋತ ನನ್ನ ಫೋನ್ಯಾಗ, ಯಾವಾಗಾರ ಬಾ ಏನು.
ಅತ್ತಿ, ನಾ ಏನು ಫೋನೇ ಮಾತಾಡತ್ತಿದ್ದಿಲ್ರಿ. ಅಲ್ಲಿ ಹಿಂದೆ ಒಂದಿಟ್ಟು ಆಕಳ ಬಲ್ಲಿ ಕಸ ಐತ್ರಿ, ಅದು ಬಳಿಲಕತ್ತೀನಿ ರೀ. ಹಾಂ.
ಏ ಹೌದು ಹೌದು ಹೌದು, ನೀ ಯಾವತ್ತು ಕೆಲಸನೇ ಮಾಡ್ತಿರ್ತೀವಿ ಪಾಪ. ಪೋರಿಗೆ ಕೆಲಸ ಅಂದ್ರೆ ನಟ್ಟು ಕೆಲಸದ. ಮನ್ಯಾಗ ನೀ ಒಬ್ಬಗೆ ಕೆಲಸ ಮಾಡ್ತೀವಿ, ನಾವೆಲ್ಲ ಸುಮ್ಮನೆ ಕುದ್ದಿರ್ತೀವಿ. ನೀನ ಇದು.
ಆಯ್ತು ತಗೋರಿ ಅತ್ತಿಯಾರ, ಈಗೇನು ಹೋಗಿ ಮಾತಾಡ್ಸಂದ್ರಿ ಬ್ಯಾಡ್ರಿ.
ಅಯ್ಯ ಹೋಗು, ನಿನಗೆ ಯಾರು ಬೇಡ ಅಂತಾರೆ, ನೀ ಏನಿಲ್ಲ ಇದ್ದು ಬದುಕು ಮಾಡೋದತ್ರ ಯಾರ. ಯವ್ವ ಸರು, ಏನು ಮಾಡ್ತೀವ? ಏನಿಲ್ಲ ರೀ, ಅದೇ ಸ್ವಲ್ಪ ಚಾ ಮಾಡಿದ್ರೆ ಅಂತ ಹೇಳಿ ಅನ್ಕೊಳತ್ತಿದ್ದೀನಿ ರೀ. ಮತ್ತೆ ಊಟಕ್ಕಿನ ತಯಾರು ಮಾಡ್ಲೇನ್ರಿ, ಮತ್ತೆ ಅಡಿಗೆ ಗಿಡಿಗೆ ಮಾಡ್ಲೇನ್ರಿ ಏನಾರ? ಏ ತೆಗಿ, ಅಲ್ಲೇನು ಅಡುಗೆ ಮಾಡ್ತಿದ್ದಿ, ಅಡುಗೆ ಮಾಡ್ತಾ ಇರ್ತ ಅಡುಗೆ. ಅವಕ್ಕೆ ಅಡುಗೆ ಮಾಡ್ತಿದ್ದಿ? ಏನು ಬೇಕಾಗಿಲ್ಲ, ಅದೇ ಒಂದು ಚಾ ಮಾಡು, ಒಂದು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡು. ನಿಮ್ಮ ಅಜ್ಜಿ ಹೇಳ ಉಪ್ಪಿಟ್ಟು ಮಾಡುತ್ತಾ, ನನಗೇನು ಅದಕ್ಕೇನು ಉಪ್ಪಿಟ್ಟು ಹಾಕೋದೇನು ಜರೂರತ್ ಇದ್ದಿದ್ದಿಲ್ಲ. ಅಲ್ಲ ಸುಬ್ಬ್ಯಾರು ಅವ್ರ ಅತ್ತಿ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರ ನಾನು ಚಲೋದೊಂದು ಇಳಕಲ್ ಸೀರೆ ತೊಗೊಂಡು ಹೋಗಿ ಮಾಡಿ ಬಂದೀನಿ. ಮತ್ತೇನಾದಂದ್ರ 1 ಕೆಜಿ ಸೇಬು ತೊಗೊಂಡು ಹೋಗೀನಿ. ಇವ್ರು ತಂದಾರ್ಯವ ಸೀರೆ ನೋಡಕತ್ತಿರತ್ತ, ತೋರಿಸ್ತೀನಿ ಅಂತ ಆಮೇಲೆ. ಎದಕ್ಕೂ ಬರಲ್ಲ, ಮಸಿ ಅರ್ಬಿ ಆಗ್ಯಾರ ಪತ್ಲ ಅಂತ ಒಂದು ಪತ್ಲ ತಂದಾರ. ತಂದ ಕೇಸಿಂದ ಚಲೋ ಸೀರೆ ತಂದಿನವ ಉಡಿಸತ್ತ. ಇಂಥ ಸೀರೆ ಉಟ್ಕೋತಾಳ ನಮ್ಮ ಅತ್ತಿ. ಎಂತ ಇರ್ಬೇಕು ನೋಡಿ ವಯವ. ಹೌದ್ರಿ ಅತ್ತೆರ, ಹಂಗೆ ಮಾಡ್ಯಾರ್ರಿ. ಅಯ್ಯೋ ಹೋಲ್ ಬಿಡ್ರಿ, ಏನು ಮಾಡೋದತ್ತದ, ಅವ್ರವ್ರು ಮಾಡಿದ್ದು ಅವ್ರವ್ರು ಏನು ಮಾಡಕತ್ತದ್ರಿ? ಏ ಏನು ಮಾಡಕತ್ತದತ್ತ, ಸುಮ್ ಕುಂದ್ರು. ಏನು ಮಾಡಕತ್ತದಂದ್ರ ಅಲ್ಲ, ಇವಕ್ಕೆ ಏನು ಧಾಡಿ ಬಡಿರ್ಬೇಕೇನು? ಚಲೋದೊಂದು ಸೀರೆ ತರಕಾಗಲ್ಲ. ನಮ್ಮ ಅತ್ತೆ ಎಂದಾರ ಪತ್ತ ಸೀರೆ ಉಟ್ಕೊಂಡಾಳ. ನೋಡಿದ್ರಿಲ್ಲ ನೀವು? ಮನೆಗೆ ಮನೆಗೆ ಬಂದಾಗ ಹಿಡ್ದು ನೋಡತ್ತೀರಿ, ನಮ್ಮ ಅತ್ತೆ ಯಾವತ್ತು ಇಳಕಲ್ ಸೀರೆ ಕಾಟನ್ ಸೀರೆ ಉಟ್ಕೊಂಡಾಳ. ಊರ್ ಮಂದಿಗೆ ಗೊತ್ತದ ನಮ್ಮ ಅತ್ತೆ ಕಾಟನ್ ಸೀರೆ ಉಟ್ಕೋತ ಅಂತ ಹೇಳಿ. ಒಂದು ಕಾಟನ್ ಸೀರೆ ತರಕಾಗಿಲ್ಲ ಇಟ್ರು ಮಣ್ಣಾಗಿರ್ಲಿ. ಇವಕ್ಕ ನಾ ಚಲೋ ಸೀರೆ ಮಾಡಿ ಬಂದೀನಿ. ನನಗರ ಸಿಟ್ಟೆ ಬಂದ ನೋಡಿ. ಅದಕ್ಕೆ ಏನು ಚಾ ಇಟ್ಟ ಕೊಟ್ಟು ಕಳಿಸ್ಬೇಕು ಅನ್ಕೊಂಡಿದ್ದೆ. ಮತ್ತೆ ನಮ್ಮ ಅತ್ತೆ ಅವ್ರ ಮುಂದೆ ಹೇಳ ಉಪ್ಪಿಟ್ಟು ಮಾಡತ್ತ, ಮತ್ತೆ ಮಾಡಲಿಲ್ಲ ಅಂದ್ರೆ ಆಮೇಲೆ ಅದಕ್ಕೂ ಹಿಕೋತಾ ಇದ್ದ ಕೇಸಿಂದ ಮಾಡಲಿಲ್ಲ ಮಾಡಲಿಲ್ಲ ಅಂತ ಹೇಳಿ ಕೇಸಿಂದ ಉಪ್ಪಿಟ್ಟು ಮಾಡು. ಆಯ್ತು ತೋರಿ ಅತ್ತೆ, ಮಾಡ್ತೀನಂತ್ರಿ, ಉಪ್ಪಿಟ್ಟು ಮಾಡ್ತೀನಂತ್ರಿ. ಹಂಗೆ ಒಂದು ಚಾನು ಮಾಡ್ತೀನಂತ್ರಿ. ಹ್ಞೂ.
ಮತ್ತು ತಿಲಕ್ ಏನು ತಂದಾರೆ ಅತ್ತಿಯಾರ?
ಐ ತಂದಾರ ತಡಿ, ತಿರಾಕತ್ತೈತೆ ಹೆಂಡಿ ತರ್ತೀನಿ. ಅವ್ರೇನ್ ತರ್ತಾರಲ್ಲೇ, ಅದೇ ಒಂದು ಪಾರ್ಲಾಜಿ ಬಿಸ್ಕೆಟ್ ತಂದಾರ ನೋಡು. ಜಮಾನದಾಗ ಒಯ್ತಿದ್ರು ಪಾರ್ಲಾಜಿ ಬಿಸ್ಕೆಟ್. ಯಾರಿಗಾರ ಮಾತಾಡ್ಸ್ಬೇಕಂದ್ರೆ ಒಂದು 5 ರೂಪಾಯಿದು ಒಂದು ಪಾರ್ಲಾಜಿ ಬಿಸ್ಕೆಟ್ ಪುಡ್ಕ ಹಿಡ್ಕೊಂಡು ಹೋಗ್ತಿದ್ರು, ಮಾತಾಡ್ಸ್ಬರ್ತಿದ್ರು. ಈಗೇನು ಅವರ ಗೂಡ್ ಹಣ್ಣವ, ಅವೇನೋ ಬ್ರೆಡ್ ಅಂತ ಅದಂತ ಇದಂತ ನಮನ ನಮನ ತಿಂಡಿ ಅವ. ಒಣ ಒಂದು ಏನಂತಾರ ಅದು ಬಿಸ್ಕೆಟ್ ಪುಡ್ಕ ಹಿಡ್ಕೊಂಡು ಅಳ್ಳಾಡ್ಕೊಂಡು ಬಂದಾರ ಇಬ್ರು. ಮತ್ತಿಬ್ರು ಬಂದಾರ ಮಾತಾಡ್ಸ್ಲಕ್. ಎದಕ್ ಬರ್ಬೇಕು?
ಹೌದ್ರಿ, ಹೋಲ್ ಬಿಡ್ರಿ. ಮತ್ತು ಎಲ್ಲರೂ ನಿಮ್ಮಂಗೆ ಒಯ್ತಾರೇನ್ರಿ? ಹ್ಞೂ, ನೀವ ಎಲ್ಲರಿಗೂ ಮಾಡಬೇಕು ಅಂತೀರಿ, ಅದಕ್ಕೆ ಹೋಯ್ತೀರಿ. ಹ್ಞೂ, ಹಾಗೆ ತೋರಿ ಮಂದಿ. ಏನು ಮಾಡಕತ್ತದ್ರಿ? ಅವರು ಹಾಗೆ ಮಾಡ್ರತ್, ನಾವು ಹಾಗೆ ಮಾಡಕತ್ತದೇನ್ರಿ? ಹ್ಞೂ, ಜರ ಉಪ್ಪಿಟ್ಟು ಶಿರಾ ಮಾಡ್ತದ ತೋರಿ ತಿಂದು ಹೋಲಾಕ.
ಅಯ್ಯೇ ಬೋಳಿ ಬಂದಳಿಕೆ ಉಪ್ಪಿಟ್ಟು ಶಿರಾ ಮಾಡಕ, ಉಪ್ಪಿಟ್ಟು ಶಿರಾ ಮಾಡಕ್ಕೆ ಒಯ್ದು ಶಿರಾ ಮಾಡ್ಲಕ್ಕೇನು ತುಪ್ಪ ಏನು ಪುಕ್ಕಟ ಬರ್ತದನು? ಎಲ್ಲಿದಾರ? 800 ರೂಪಾಯಿ ಕೆಜಿ ತುಪ್ಪ ಅದ, ಗೊತ್ತದಿಲ್ಲ? ಆಕಳ ಬೇರೆ ಹಿಂಡಲಾಗ್ಯದ ಈಗ. ಹೊರಗೆ ತುಪ್ಪ ಅದ ನೋಡ್ಬೇಕಂದ್ರ ಎಷ್ಟು ತ್ರಾಸ ಉಂಟದಿ. ಅವಕ್ಕೇನು ಉಪ್ಪಿಟ್ಟು ಶಿರಾ ಮಾಡ್ತೀವಿ. ಅದೇ ಒಂದು ಉಪ್ಪಿಟ್ಟು ಮಾಡಿ ಸಾಕು. ಉಪ್ಪಿಟ್ಟು ಶಿರಾ ಮಾಡ್ತಾ, ಉಪ್ಪಿಟ್ಟು ಶಿರಾ ಅಲ್ಲ, ಒಂದು ಪತ್ಲ ತಂದಾವ್. ಅವಕ್ಕೇನು ಉಪ್ಪಿಟ್ಟು ಶಿರಾ ಮಾಡಿ ಹಾಕೋದದ. ಸುಮ್ಮ ಚಾ ಕೊಟ್ಟು ಕಳಿಸ್ಬೇಕಂದಿದ್ದೆ. ನಮ್ಮ ಅತ್ತೆ ಅವ್ರ ಎದುರಿಗೆ ಹೇಳತ್ತೆ ಹೇಳಿ ಉಪ್ಪಿಟ್ಟು ಮಾಡೋದಂಗೆ ಅಷ್ಟೇ. ನಮ್ಮ ಅತ್ತೆ ಸಲುವಾಗಿ, ಮತ್ತೇನಿಲ್ಲ. ಆ ಆಮೇಲೆ ಹೇಳ್ಕೊತೀನಿ ತಾಯ್ಕಿ ಹೋಗ್ಬೇಕು ಅಂತ ಕಾಳಲ್ಲ. ಸಾಕು. ಮತ್ತೆ ಉಪ್ಪಿಟ್ಟು ಮಾಡೋದ ನಮ್ಮ ಅತ್ತೆ ಹೇಳ್ಕೇಸಿಂದ ಒಳ್ಳೆ ಒಂದು ಬೋಗಣ ಉಪ್ಪಿಟ್ಟು ಮಾಡಿ ಇಡಂಗಿದ್ದು. ಮತ್ತೆ ನೀ ಒಂದೊಂದು ಗಂಗಾ ಗಂಗಾಳ ಏರ್ಸಿ ಕೊಡಬೇಡ ಅವ್ರಿಗೆ ಉಪ್ಪಿಟ್ಟ. ಸಾಕು. ಒಂದು ಸಣ್ಣ ಉಳ್ಳಾಗಡ್ಡಿ ಹೋಳಿ, ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿ ಹಾಕು, ಒಂದು ಜರ ಕರ್ಬೇವು ಹಾಕು, ಕೊತ್ತಂಬರಿ ಗಿತ್ತಂಬರಿ ಏನು ಹಾಕಕ್ ಹೋಗ್ಬೇಡ. ಒಂದಿಟ್ಟೆ ರವೆ ಹುರ್ಕೆ ಒಂದೇ ಗ್ಲಾಸ್ ಉಪ್ಪಿಟ್ಟು ಮಾಡು ಅವ್ರು ಕೊಡ್ತಕ್ಕ ಸಾಕು. ಮತ್ತೆ ಬಕ್ಕ ಮಾಡ್ಕೊಂಡಿರ್ಬೇಡ ಊರ್ದೆ. ಒಂದೊಂದು ಕಿಟ್ ಕಿಟ್ ಕೊಡು ಸಾಕು, ಬಕ್ಕ ಕೊಡಬೇಡ. ಮತ್ತೆ ಕೊಟ್ಕೇಸಿಂದ ಮತ್ತೆ ಇನ್ನೊಂದ್ಸಲ ತರ್ಲಿ ಏನಂತ ಕೇಳಕ್ ಬರಬೇಡ ಅಲ್ಲಿ ಅಡ್ಡಾಡ. ಏನು ಒಂದ್ಸಲ ಕೊಟ್ಟಿಗೆ ಒಳ ಬಂದು ಬಿಟ್ಟು ಬಿಡ್ರಿ ಸಾಕು, ಮತ್ತೆ ಏನು ಬೇಡ ಏನು.
ಏ ಅವ್ವ ಅತ್ತಿ, ಹಂಗೆ ಮಾಡೋದ್ರಿ? ಒಂದೇ ಸಲ ಕೇಳೋದೇನ್ರಿ? ಇನ್ನೊಂದು ಸಲ ಕೇಳಿಲ್ಲ ಅನ್ನಲ್ಲೇನ್ರಿ?
ಯವ್ವ, ನೀ ಸುಮ್ ಕುಂದ್ರು, ಎಲ್ಲ ಕಡ್ಡಾಡ್ ಬರಬೇಡ. ನಿನಗೆ ಏನು ಗೊತ್ತದ ಮಣ್ಣ? ಅವ್ರ ಮನೆಗೆ ಹೋದಾಗ ಜಟ್ ಪಟ್ ಅಂತ ಹೇಳಿ ಒಂದು ಕಪ್ ಚಾ ಕೊಡಂಗಿಲ್ಲ ಅವು. ದರಿದ್ರು ಊಟದ ಏನು ಹೇಳ್ತಿದಿ? ಅಲ್ಲಾಡ್ಕೊಂಡು ಬಂದಾರ ಇಬ್ರು. ಒಂದು ಪತ್ರ ಹಿಡ್ಕೊಂಡು ಒಂದು ಬಿಸ್ಕೆಟ್ ಪುಡ್ಕ ಹಿಡ್ಕೊಂಡು. ಏನ್ ಕಾಲಾಗ ಯಾರು ಹೆಂಗ್ ಬರ್ಬೇಕಂತ ಗೊತ್ತಿಲ್ಲ. ಅವಕ್ಕೆ ತಂದಿದಿ. ಏನ್ ಕೇಳಬೇಡ್ರಿ ಇನ್ನೊಂದ್ಸಲ ಇನ್ನೊಂದ್ಸಲ ಸಾಕು. ಒಂದ್ಸಲ ಉಪ್ಪಿಟ್ಟು ಹಾಕಿ ಒಂದು ಕಿಟ್ ಹಾಕಿ ಕೊಡ್ರಿ, ಮತ್ತೆ ಏನ್ ಕೊಡಕ್ ಹೋಗ್ಬೇಡ್ರಿ. ಅದು ಇದು ಆವತ್ತು ಹೇಳ್ಕೇಸಿಂದ ಮನೆಗೆ ಇರೋ ಬರವೆಲ್ಲ ಹಾಕಿ ಕೊಡ್ಬೇಡ್ರಿ. ಏನು ಚಾ ಮತ್ತೆ ಅರ್ಧ ಕಪ್ ಕೊಡ್ರಿ ಸಾಕು. ಒಮ್ಮೆ ಒಂದೊಂದು ಕಪ್ ತುಂಬಾ ಚಾ ಕೊಡ್ಬೇಡ್ರಿ. ಆಯ್ತು ರೀ ಅತ್ತೆ, ನೀವು ಹೇಳ್ದಂಗೆ ಮಾಡ್ತೀವಿ. ಒಂದೇ ಗ್ಲಾಸು ರವೆ ಹಾಕಿ ಉಪ್ಪಿಟ್ಟು ಮಾಡ್ತೀನಿ ರೀ. ಅವ್ರಿಗಿಟ್ಟು ಅವ್ರಿಗಿಟ್ಟು ಅಜ್ಜಿಗಿಟ್ಟು ತರ್ತೀನಿ. ಮತ್ತೆ ನಿಮ್ಗೆ ಕೊಳ್ಳಿ ಬೇಡ್ರಿ ಅವ್ರ ಮುಂದೆ. ಅಯ್ಯ ಬೇಡ, ಏನ್ ಕೊಡಕ್ ಹೋಗ್ಬೇಡಿ. ಆಗಾಯಿನ ಊಟ ಮಾಡೀನಿ, ಮತ್ತೆ ಉಪ್ಪಿಟ್ಟು ತಿನ್ನಕ್ ಹೋಲಿ, ಏನ್ ಬೇಡ. ಅವ್ರ ಮೂರಿಗೆ ಇಟ್ಟು ಮಾಡ್ಕೆ ಕೊಡು ಸಾಕು. ಮತ್ತೆ ನಿಮ್ಮ ಮಾವ ಬಂದ, ನಿಮ್ಮ ಮುತ್ತೆ ಬಂದ ಹೇಗೆ ಮಾಡಕ್ ಹೋಗ್ ಕುಂದ್ರ ಬೇಡ್ರಿ. ಮುಂಜಾನೆ ರೊಟ್ಟಿ ಹೊಡೆದಿಟ್ಟಿರಲ್ಲ, ರೊಟ್ಟಿ ಕೊಡ್ರಿ ಊಟಕ್ಕೆ ಎಲ್ಲರಿಗೂ. ಊರ್ದೆ ಮಾಡಿ ಮಾಡಿ ಕೆಡ್ಸಿದ್ರೆ ಎದಕ್ ಬರ್ತದೆ ಏನು? ಹ್ಞೂ ಆಯ್ತು ರೀ ಅತ್ತಾರೆ, ಹಂಗೆ ಮಾಡಮಂತ್ರಿ, ಅಷ್ಟೇ ಮಾಡ್ತೀನಿ ರೀ. ಆಯ್ತು, ಬಡ ಬಡ ಮಾಡ್ಕೆ ತಂದು ಕೊಡ್ರಿ. ಜಲ್ದಿ ಹೋಲಿ ಅವ್ರು. ಮತ್ತಿಲ್ಲ ಅಂದ್ರೆ ಇಲ್ಲೇ ಹೇಳ್ಬಿಡ್ತಾರ. ಮತ್ತೆ ರಾತ್ರಿ ಊಟನೂ ಮಾಡ್ತೀವಿ ತಿಂದಿರ್ತಾರ. ಮತ್ತೆ ನಿಮ್ಮ ಅಜ್ಜಿ ಏನದಂದ್ರೆ ಅವ್ರ ಮುಂದೆ, ಅಯ್ಯ ರಾತ್ರಿ ಊಟ ಮಾಡ್ಕೊಂಡು ಹೋಗತ್ತಿರ್ತೀವ್ರ, ಇಲ್ಲೇ ಕೂಡ್ರಿ ತಂತಾಳಾಕಿ. ಆಕಿ ಏನು ಗೊತ್ತದ ಬುದ್ಧಿ? ಆಕಿ ಏನು ದುಡ್ಡು ತಂದು ಹಾಕಿರ್ ಗೊತ್ತಿರ್ಬೇಕಲ್ಲ ಆಕಿಗೆ ಮಣ್ಣಾಗ. ಏನಿಲ್ಲ, ಅದನ್ನ ಕಣ್ಣು ಆಪರೇಷನ್ ಮಾಡಿಸ್ಕೊಂಡು ದೊಡ್ಡದೊಂದು ಇದು ಆದಂಗೆ ಆಗ್ಯದ ಆಕಿಗೆ ಅಂತ. ಬಂದವ್ರ ಮುಂದೆ ಹೋದವ್ರ ಮುಂದೆ ಕತೆ ಹೇಳ್ಕೊಂಡು ಕೂತು ಬಿಡ್ತಾರ. ರಾತ್ರಿ ಊಟ ಮಾಡ್ಕೊಂಡು ಹೋರಿ, ಮುಂಜಾನೆ ಊಟ ಮಾಡ್ಕೊಂಡು ಹೋರಿ ಅಂತ ಹೇಳಿ. ಇಲ್ಲಿ ಯಾವಾಗ ಮಾಡ್ತಾರ, ಯಾವಾಗ ತಂದು ಹಾಕ್ತಾ ಏನು? ಬಡ ಬಡ ಉಪ್ಪಿಟ್ಟು ಮಾಡ್ಕೆ ತಂದು ಕೊಡ್ರಿ, ಬಡ ಬಡ ಕಳಿಸ್ಬಿಡ ಮಕ್ಕಳು ಏನು. ಹ್ಞೂ ಆಯ್ತು ರೀ, ಬಡ ಬಡನೆ ಮಾಡ್ತರ್ತೀನಿ ಅಂತ್ರಿ. ಹಾಂ ರೀ.
ಅಲ್ಲ ಸರ್ವಕ್ಕ, ಈಕಿ ನಮ್ಮ ಅತ್ತಿ ಎಟ್ಟರ ಜಪುಣ್ತನ ಮಾಡ್ತಿರ್ಬೇಕು ನೋಡು. ಅಲ್ಲ, ಮನೆ ಬಂದವ್ರಿಗೆ ಒಂದೆರಡು ಚಂದಾಗಿ ಉಪ್ಪಿಟ್ಟು ಸಿರ ಮಾಡಾಕತ್ತಾಗಲಿಕ್ಕಿನ ಕೈಲೆ ಒಣ ಉಪ್ಪಿಟ್ಟು ಮಾಡತ್ ಹೇಳ್ತಾ ಹೆಂಗೆ ಚಂದ ಕಾಣ್ತದ ಒಣ ಉಪ್ಪಿಟ್ಟು ಕೊಡಾಕ. ಅಲ್ಲಿಂದ ಇಲ್ಲಿಗೆ ಬಂದಿರ್ತಾರೆ ಅವ್ರು, ಎಂಥದಾರ ಸಿರಿ ತರಲಿ, ಏನಾರ ತರಲಿ, ಏನೋ ಅವ್ರು ತಂದಿದ್ರ ಮೇಲೆ ನಾವು ಇರ್ತೀವೇನು? ಏ ಅವ್ವ ತಾಯಿ, ಹಾಂ ಅಲ್ಲ, ನಾನು ಒಂದಿಟ್ಟು ಉಪ್ಪಿಟ್ಟು ತಿನ್ಬೇಕಂತ ಅನ್ಕೊಂಡಿದ್ನವ ಯವ್ವ, ಈಕೆ ಮತ್ತೆ ನನಗೂ ಹಂಗೆ ಅನ್ನಕ್ಕಾಳಿಕೆ.
ಅಯ್ಯ ಸ್ವಲ್ಪ ಅದ್ರೆ ಸ್ವಲ್ಪ ಕೊಡ್ತೀನಿ ತಗೋ, ತಿನ್ನಕತ್ತಿ ಅತ್ತ ತಿನ್ನಂಗಾಗ್ಯದೇನು ಉಪ್ಪಿಟ್ಟು? ಅದ್ರೆ ಒಂದಿಟ್ಟು ಇಡ್ತೀನಂತ ತಿನ್ನಕತ್ತಿ ತಗೋ. ಅದೇ ನಾನು ಅತ್ತೆ ಬಂದು ನೋಡ್ತಾಳೆ ಏನು ತಿಂದಿಲ್ಲ ಅಂತ ಹೇಳು, ಆಯ್ತಿಲ್ಲ?
ಏ ಅವ್ವ ಬೇಡ ಯವ್ವ ತಾಯಿ, ನಾ ಉಪ್ಪಿಟ್ಟು ತಿಂದಕ್ಕೆ ಅದು ಏನಾರ ಗೊತ್ತಾಯ್ತಂದ್ರೆ ಮತ್ತೇನೋ ಅಂತಾಳಲ್ಲ, ಅಲ್ಲಿ ರಸ್ತಾಕ್ ಹೋತಾಳಲ್ಲಿ ಜಗಳ ಆಡ್ಲಕ್ಕ. ಅಯ್ಯ ನಮ್ಮ ಸುದಿ ಉಪ್ಪಿಟ್ಟು ತಿಂದಳು, ನಮ್ಮ ಸುದಿ ಉಪ್ಪಿಟ್ಟು ತಿಂದಳು ಅಂತ ಹೇಳಿ ಕೇಸಿಂದ ಊರು ಮಂದಿ ಮುಂದೆ ಹೇಳ್ಕೊಂಡು ತಿರುಗಾಡ್ತಾಳೆ. ಒಂದು ಅದೇನೋ ಅಂತಾರಲ್ಲ, ಒಂದು ತುತ್ತು ತಿಂದ್ರು ಒಂದು ಬುಟ್ಟಿ ತಿಂದಿನ ಅಂತ ಹೇಳಕ್ಕಾಳಕಿ. ಅಕ್ಕಿನಂತ ಕೈಯಾಗ ಯಾರು ಸಿಗ್ಬೇಕಾ ಯವ್ವ? ಬೇಡ. ಅವ್ರ ಮೂವರಿಗೆ ಮಾಡು, ಒಯ್ದು ಕೊಡ್ತೀನಂತ ನಾನು. ಇಲ್ಲ ನೀರು ಒಯ್ದು ಕೊಡ್ಲೇನೀಗ?
ಸುಧಾ ನೀರು ಒಯ್ದು ಕೊಡು. ಪಾಪ ಅವ್ರು ಕೇಳತ್ತಿದ್ರು, ನೀರು ಒಯ್ದು ಕೊಟ್ಟೆ ಮಾತಾಡ್ಕೊತ್ಕೊಂಡ್ರು. ನಾ ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಂಡು ಬರ್ತೀನಂತ, ತೊಗೊಂಡ್ ಬರ್ತೀನಂತ. ಹಾಂ.
ಅಯ್ಯ ಆಯ್ತು ತಗೋ ಅಂದ್ರೆ. ನಾವು ತೊಗೊಂಬ, ನೀವು ಉಪ್ಪಿಟ್ಟು ತೊಗೊಂಬ, ನಾ ಹೋಗಿ ಮಾತಾಡ್ಸ್ತಿರ್ತೀನಿ. ಅಯ್ಯ ರಾಜಕ್ಕ ಆರಾಮಿದ್ದೀರಿ? ಯಾವಾಗ ಬಂದ್ರಿ?
ಅಯ್ಯ ನಾ ಆರಾಮಿದ್ದೀನಿ ನೋಡಿ ಸುಧಾ, ನೀ ಆರಾಮಿದ್ದೀದಿ? ಆಗಲೇ ಬಂದ್ವಿ ಇವ, ನೀನೇ ಕಾಣಲಿಲ್ಲ, ಅದಕ್ಕೆ ಕೇಳಿದೆ. ಎಲ್ಲಿಗೆ ಹೋಗ ಸುಧಾ ಅಂತ ಕೇಳ್ದೆ, ಇಲ್ಲೇ ಹೋಗ ಅಂತಂದೆ. ಎಲ್ಲಿಗೆ ಹೋಗಿದ್ದೇವ ಸುಧಾ, ಕಾಣಲೇ ಇಲ್ಲ.
ಅಯ್ಯ ಏನಿಲ್ಲಕ್ಕ, ಇಲ್ಲೇ ಒಂದಿಟ್ಟು ಕೆಲಸ ಇತ್ತಲ್ಲ, ಕೆಲಸ ಮಾಡತ್ತಿದ್ದೆ, ಅದಕ್ಕೆ ಕಂಡಿಲ್ಲ. ಆರಾಮಿದ್ದೀರಿ ಅವರೇ? ಹ್ಞೂ ಸುಧಾ ಆರಾಮಿದ್ದೀನಿ ನೋಡು, ನೀ ಆರಾಮಿದ್ದಿಲ್ಲವ? ಹ್ಞೂ ರೀ ಅವರೇ ಆರಾಮಿದ್ದೀನಿ ನೋಡ್ರಿ, ನಾನು ಆರಾಮಿದ್ದೀನಿ ನೋಡ್ರಿ. ನೀರಿಗೇನ ತರಲೇನ್ರಿ?
ಅಯ್ಯ ಬ್ಯಾಡ ಸುಧಾ, ಆಗಲೇ ಕೊಟ್ಟಾಳ, ಸರು ಕೊಟ್ಟಾಳ, ಕುಡ್ದೀವಿ, ನೀರು ಕುಡ್ದೀವಿ, ಅದೇ ಮಾತಾಡ್ಕೋತ ಕೂತಿದ್ದೀವಿ ನೋಡು ಅಜ್ಜಿ ಜೋಡಿ. ಮತ್ತೇನವ ಸುಧಾ, ಮತ್ತೆ ತವ್ರ ಮನೆಗೆ ಹೋಗಿಲ್ಲಲ್ಲ ಯಾಕ? ಅಯ್ಯ ತವ್ರ ಮನೆಯವ್ರು ಕರೀಲಕ್ ಬಂದ್ರೆ ಹೋಗ್ಬೇಕಲ್ಲ. ಯಾರೇನ್ ತವ್ರ ಮನೆಯವ್ರು ಬರ್ತಾರ? ತವ್ರ ಮನೆಗೆ ಏನದ ಅಲ್ಲೇನು ಹೋಲಕ್? ಅಲ್ಲೇನೇನು ದೊಡ್ಡ ಆಸ್ತಿ ಅದ ಅಂತಸ್ತದ, ಕರೀಲಕ್ ಬರ್ತಾರ ಮೋರೇನು ಕಮ್ಮಿ ಹೋಲಕ ಅಲ್ಲೇನದ?
ಏ ಅವ್ವ, ಏನು ಆಸ್ತಿ ಅಂತಸ್ತತೆ ಬಡ್ಕೋತೇವ್ವ. ಹಾಂ, ಅವ್ರ ಕರಿಲಕ್ ಬರಲ್ಲೇನವ್ರೇನು? ಹ್ಞೂ ಭಾಳ ಆಯ್ತು ನಿಂದಂತ್ರು. ನೀ ಅಸಲ ಹೋಗಿದ್ದೆವ್ವ ಸುಬ್ಬಿ ತವ್ರ ಮನೆಗೆ ಮದುವೆ ಆದಾಗ?
ಈಕಿನ ಒಟ್ಟು ಬಾಯಾರ ಸುಮ್ಕೊಂಡ್ರಂಗಿಲ್ಲ ನೋಡ್ತೀನಿ, ಏನಾರ ಮಾಡ್ಲತ್ತೀನಿ ನಾನು, ಎಲ್ಲದಕ್ಕೂ ನಂದಲ್ಲಿ ಇಡ್ಲತ್ತ ಬಂದೇ ಬಿಡ್ತಾಳ ಹಂಗೆ. ಏನು ಅನ್ಬಾರ್ದು ನನ್ನ ಸೊಸ್ತರಿಗೆ. <laughs> ಏನ್ರಿ ಅತ್ಯಾರ, ಏನ ಅನ್ನತ್ತಿರಲ್ರಿ?
ಏನಿಲ್ಲವ, ನೀ ನಿನ್ನ ಸಸ್ಟರ್ಗಂತೆಲ್ಲ ತವ್ರ ಮನೆಗೆ ಹೋಗಿಲ್ಲ ಅಂತ ಹೇಳಿ ನೀ ಅಸಲ ಹೋಗ್ಯವ್ವ ಅಂತ ಕೇಳತ್ತೀನಿ ನಿನಗೆ.
ಅಯ್ಯ ಬಿಡ್ರಿ. ನಾ ತವ್ರ ಮನೆಗೆ ಹೋದ್ರ ಇಲ್ಲಿ ಯಾವತ್ತಿದ್ದಳ್ರಿ ಮಾಡ್ಲಕ್ಕ. ನನಗ ಇಬ್ಬಿಬ್ರು ಸಸ್ತಾರ, ನಾ ಈ ನಿನ್ನ ಗುಡ್ಕಲಿದ್ದಂಗ ಮಾಡ್ತೀನಿ. ಅವಕ್ಕೆ ನಾನು ಹೋಗ್ಬಾರ್ದಂದೀನಿ, ಹೋಗಂದ್ರು ಹೋಗಲ್ಲ ಅವ್ರೆ, ನಾ ಏನ್ ಮಾಡಂದಿ?
ಅತ್ತಿಯರ, ನಮ್ಮ ಮನೆಗೇನು ಕರಿಲಕ್ ಬರಲ್ಲ ಅಂದಿಲ್ರಿ, ನಾನೇ ಹೋಗಿಲ್ರಿ. ಹ್ಞೂ ಇರ್ಲಕ್ಕ ಈಗೇನು ಹಬ್ಬ ಇಲ್ಲ ಹುಣ್ಣು ಇಲ್ಲ, ಯಾಕೆ ಹೋಗೋದಂತೇಳಿ ಸುಮ್ಮಿದ್ದೀನಿ. ನಾಳೆ ಹಬ್ಬಕ್ಕೆ ಹೋಗ್ತೀನಿ ರೀ, ದೀಪಾವಳಿ ಹಬ್ಬಕ್ಕೆ ಹೋಗ್ತೀನಿ, ಬರ್ತೀನಿ ಅಂತಂದಾರ ಹೋಗ್ತೀನಿ ರೀ.
ಏ ಹೋಗತ್ತಿತ್ತು, ಇಲ್ಲ ನೀ ಏನಿದು ಮಾಡೋದತ್ರ ಆಗ್ಯದ. ಸಾಕು ಹೋಗತ್ತಿತ್ತು.
ಹಂಗೆ ಶಾಂತ, ಯಾವಾಗ ನೋಡಿದ್ರು ಪಾಪ ಪೋರ್ ಸಣ್ಣದದ. ಮತ್ತು ಇವು ಅವ್ರು ಹೋಲಿಲ್ಲ ಅಂದ್ರೆ ಮತ್ತೆ ಯಾರು ಹೋಗ್ತಾರ? ಹೋಲಕ್ ತಗೋ, ದೀಪಾವಳಿ ಹೋಲಕ್. ಹ್ಞೂ.
ಏ ನಾ ಏನ್ ಬೇಡ ಅಂದಿದ್ದೀನಿ ಹೋಲಕ್, ನಾ ಏನ್ ನನ್ನ ಸಸ್ತಾರಿಗೆ ಮಂದಿ ಸಸ್ತಾರಂಗ ಮಾಡಲ್ಲವ. ಅವ್ರು ಹೋಗ್ತೀನಿ ಅಂದ್ರೆ ಕಳಿಸ್ತೀನಿ, ಅವ್ರು ನಂದೇನಿಲ್ಲ, ಅವ್ರ ಇಷ್ಟ, ಅವ್ರ ಗಂಡದವ್ರ ಇಷ್ಟ, ನಮ್ಮ ಕಡೆ ಏನಿಲ್ಲ.
ಏ ಭಾಳ ಐತಿಕ್ಕಿಂದು. ಹ್ಞೂ ಎಲ್ಲ ನಮ್ಮ ಗಂಡದವರು ನಮ್ಮ ಮಾತು ಕೇಳಿದ್ರೆ ಏನೋ ಭಾಳ ಐತಿಕ್ಕಿಂದು. ಎಲ್ಲ ತನ್ನೆದ್ರಾಗ ಇಟ್ಕೊಂಡು ಕೇಸಿಂದ ನಾಟಕ ಮಾಡ್ತಾಳೆ ಈಗ ಏನು ಭಾರಿ.
ಏನ ಏನ ಮಾತಾಡತ್ತಿಲ್ಲ ಕಣಿಂತ ಕೇಸಿಂದ. ಏನು ಹೋಗು, ಆಕೆ ಉಪ್ಪಿಟ್ಟು ಮಾಡಿ ಆಯ್ತಾ ಇಲ್ಲ ಕೇಳ್ಬ ಒಂಜರ. ಪಾಪ ಅವರು ದೂರ್ಲಿಕ್ಕೆ ಬಂದಾರ, ಮತ್ತೆ ಹೋಗಂಗಾರ ಮನೆಗೆ, ಬಸ್ಗೆ ಸಿಗಲ್ಲ, ಹೋಗು ಜಲ್ದಿ ತೊಂಬತ್ತ ಹೇಳಿ ಉಪ್ಪಿಟ್ಟು ತಿಂದಿಕ್ಕೆ ಹೋಲಕ್ ಅವ್ರು.
ಹಾಂ ಆಯ್ತು ಹೇಳ್ರಿ ಅತ್ತಿ, ಕೇಳ್ತೀನಂತ್ರಿ.